ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಗೋಧಿ ಹಿಟ್ಟಿನ ಬೆಲ್ಲದ ಬದಾಮ್ ಕೇಕ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಕೇಕ್ ಮಾಡಾಕ ಒಂದು ಬೌಲ್ ತೊಗೊಂಡೇನಿ ನೋಡ್ರಿ ದೊಡ್ಡದ. ಅದ್ರಾಗ ಒಂದು ಕಪ್ ಮೊಸರು ಹಾಕೊಳ್ಳೋಣ ಮತ್ತು ಒಂದು ಅರ್ಧ ಚಮಚ ಸೋಡಾ ಹಾಕೊಳ್ಳೋಣ ನೋಡ್ರಿ ಮೊಸರದಾಗ. ಈಗ ಇದನ್ನ ಇದನ್ನ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋಣ. ವೀಕ್ಷಕರೇ, ಇದು ಸೋಡಾ ಚಂದಂಗೆ ಮೊಸರದಾಗ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡ್ಬೇಕು ನೋಡ್ರಿ. ವೀಕ್ಷಕರ, ಐದು ನಿಮಿಷ ಆತು ನೋಡ್ರಿ. ಈಗ ಮೊಸರದಾಗ ಬೇಕಿಂಗ್ ಸೋಡಾ ಹಾಕಿ ಈಗ ಏನು ಮಾಡೋಣ, ಇದ್ರಾಗ ಒಂದು ಅರ್ಧ ಕಪ್ಪ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ವೆಜಿಟೇಬಲ್ ಆಯಿಲ್ ಹಾಕೋಬೇಕು. ಆಮೇಲೆ ತ್ರೀ ಫೋರ್ತ್ ಕಪ್ಪ ಬೆಲ್ಲ ನಾನು ಹಿಂಗೆ ಕುಟ್ಕೊಂಡಿದ್ದೇನೆ, ಅದು ಪುಡಿ ಹಾಕೋಬೇಕು. ವೆನಿಲಾ ಎಸೆನ್ಸ್ ಒಂದು ಅರ್ಧ ಚಮಚ ಹಾಕೋಬೇಕು ನೋಡ್ರಿ. ಈಗ ಇದನ್ನ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ಬೆಲ್ಲ ಕರಗುತಕ. ವೀಕ್ಷಕರೇ, ಬೆಲ್ಲ ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ಒಂದು ಅರ್ಧ ಕಪ್ಪ ಹಾಲು ಹಾಕೊಳ್ಳೋಣ ಮತ್ತು ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗೇನು ಮಾಡೋದಂದ್ರೆ ಚಾಣ್ಗಿ ತೊಗೋಬೇಕು ನೋಡ್ರಿ. ಇದ್ರಾಗ ಒಂದು ಕಪ್ಪ ಒಂದೂವರೆ ಕಪ್ ಗೋಧಿ ಹಿಟ್ಟು ಹಾಕೋಬೇಕು. ಈಗ ಇದನ್ನು ಚಾಣ್ಸ್ಕೊಳ್ಳೋಣ. ವೀಕ್ಷಕರೇ, ಒಂದೂವರೆ ಕಪ್ಪ ಗೋಧಿ ಹಿಟ್ಟು ಚಾಣ್ಸ್ಕೊಂಡಿದ್ದೇನೆ ನೋಡ್ರಿ. ಒಂದು ಚಮಚ ಬೇಕಿಂಗ್ ಪೌಡ್ರ್ ಹಾಕೊಳ್ಳೋಣ. ಮತ್ತೀಗ ಇದನ್ನೆಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಇಲ್ಲಿ ವೀಕ್ಷಕರೇ, ಈ ಥರ ಹಿಟ್ಟ ಕಲ್ಸ್ಕೋಬೇಕು ಚಂದಂಗ, ಒಂದು ಗಂಟಿಲ್ದಂಗೆ. ನೋಡ್ರಿ ಇಲ್ಲಿ ಈ ಹದಕ್ಕಿರ್ಬೇಕು ನೋಡ್ರಿ ಹಿಟ್ಟ ಈ ಥರ. ಈಗ ಏನು ಮಾಡೋಣ, ಇದನ್ನ ಕೇಕ್ ಬಾಂಡೆದಾಗ ಹಾಕೊಳ್ಳೋಣ. ವೀಕ್ಷಕರೇ, ರೌಂಡ್ ಕೇಕ್ ಬಾಂಡೆ ತೊಗೊಂಡಿದ್ದೆ ನೋಡ್ರಿ. ಈಗ ಇದಕ್ಕೆ ಎಲ್ಲ ಕಡೆ ಎಣ್ಣೆ ಹಚ್ಕೋಬೇಕು. ಎಲ್ಲ ಕಡೆ ಎಣ್ಣೆ ಹಚ್ಕೊಂಡಿತ್ತು ನೋಡ್ರಿ. ಈಗ ಏನು ಮಾಡೋಣ, ಇದ್ರಾಗ ರೌಂಡ್ ಕಟ್ ಮಾಡಿದ್ದ ಬಟರ್ ಪೇಪರ್ ಇಡೋನು. ಮತ್ತು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡ್ರಿ ಮ್ಯಾಲೆ. ಈಗ ಏನು ಮಾಡೋಣ, ನಾವು ಕೇಕದ ಮಿಶ್ರಣ ಈ ಬಾಂಡೆದಾಗ ಹಾಕೊಳ್ಳೋಣ. ವೀಕ್ಷಕರೇ, ಬಾಂಡೆದಾಗ ಮಿಶ್ರಣ ಎಲ್ಲ ಹಾಕಿ ಹಿಂಗೆ ಸ್ವಲ್ಪ ಸೆಟ್ ಮಾಡ್ಕೋಬೇಕು ನೋಡ್ರಿ ಈ ಥರ. ಈಗ ಏನು ಮಾಡೋಣ, ಇದ್ರಾಗ ಉದ್ದುದ್ದ ಬದಾಮ ಹಿಂಗೆ ಹೆಚ್ಕೊಂಡಿದ್ದೇನೆ, ಅದನ್ನ ಹಾಕೊಳ್ಳೋಣ. ಒಂದು ಹತ್ತು ಹನ್ನೆರಡು ಬದಾಮನ್ನ ಹಿಂಗೆ ಹೆಚ್ಕೊಂಡೈತೆ ನೋಡ್ರಿ. ಈಗ ಇದನ್ನ ಏನು ಮಾಡೋಣ, ಗ್ಯಾಸ್ ಮೇಲೆ ಇಡೋಣ. ವೀಕ್ಷಕರೇ, ಕೇಕ್ ಬೇಕ್ ಮಾಡಾಕ ಗ್ಯಾಸ್ ಹಚ್ಕೊಳ್ಳೋಣ. ಆಮೇಲೆ ಒಂದು ಕಡಾಯಿ ಇಡು ನೋಡ್ರಿ. ಕಡಾಯಿದಾಗಿ ಸ್ಟ್ಯಾಂಡ್ ಇಟ್ಟು ಮುಚ್ಚಿಬಿಡೋಣ. ಒಂದು ಐದು ನಿಮಿಷ ಹೀಟ್ ಆಗಲಿ, ಅದ ಬಿಸಿ ಆಗಲಿ, ಆಮೇಲೆ ಕೇಕ್ ಇಡೋಣ ಅದ್ರಾಗ. ವೀಕ್ಷಕರೇ, ಕಡಾಯಿ ಕಾದೈತೆ ನೋಡ್ರಿ. ಈಗ ಇದನ್ನ ತೆಗಿಯೋನು. ಮತ್ತು ಇದ್ರಾಗ ಈಗ ಕೇಕದ ಮಿಶ್ರಣ ಬಾಂಡೆ ಇಡೋಣ ನೋಡ್ರಿ. ಮತ್ತು ಈಗ ಮುಚ್ಚಿಬಿಡೋನು. ಮತ್ತು ಗ್ಯಾಸ್ ಫ್ಲೇಮ ಲೋ ಇಟ್ಟು ಒಂದು ನಲ್ವತ್ತು ನಿಮಿಷ ಬೇಕ್ ಮಾಡ್ಬೇಕು ನೋಡ್ರಿ. ಈಗ ವೀಕ್ಷಕರೇ, ನಲ್ವತ್ತು ನಿಮಿಷ ಆತು ನೋಡ್ರಿ. ಈಗ ಏನು ಮಾಡೋಣ, ಮುಚ್ಚಳ ತೆಗಿಯೋನು. ಮತ್ತು ಒಂದು ಟೂತ್ ಪಿಕ್ ತೊಗೊಂಡ ಇದನ್ನ ಹಿಂಗೆ ಇದು ಮಾಡಿ ನೋಡ್ಬೇಕು ನೋಡ್ರಿ. ಇದಕ್ಕೆ ನೋಡ್ರಿ, ಏನ್ರಿ ಅದು ಹಿಟ್ಟದು ಹತ್ತಿತ್ತಂದ್ರೆ ಇನ್ನೂ ಆಗಿಲ್ಲ ಅನ್ನೋದ. ಏನು ಹಿಟ್ಟದು ಏನು ಹತ್ತಿಲ್ಲ ನೋಡ್ರಿ. ಇಲ್ಲಿ ಕೇಕ್ ರೆಡಿ ಆಗೈತಿ. ಈಗ ಏನು ಮಾಡೋಣ, ಗ್ಯಾಸ್ ಆಫ್ ಮಾಡೋಣ. ಮತ್ತು ಇದನ್ನೀಗ ತೆಗೆದ ಬಾಜುಕಿಡೋಣ ನೋಡ್ರಿ.
ವೀಕ್ಷಕರೇ, ಈಗ ಇದು ಆರ್ಲಿ, ಆರಾನ ಇದ್ರಾಗಿಂದ ಕೇಕ ತೆಗಿಯೋನು ಹೊರಗೆ. ವೀಕ್ಷಕರೇ, ಆರೈತ್ ನೋಡ್ರಿ ಈಗ ಕೇಕ. ಈಗ ಏನು ಮಾಡೋಣ, ಚಾಕುಲೆ ಹಿಂಗೆ ಎಲ್ಲ ಸ್ವಲ್ಪ ದಂಡಿಲೆ ಬಿಡಿಸ್ಕೋಬೇಕು. ಮತ್ತು ಈಗ ಒಂದು ಪ್ಲೇಟ್ ಇಟ್ಕೊಳ್ಳೋನು, ಪ್ಲೇಟ್ನಾಗ ಇತ್ತಿನ ಡಬ್ಬ ಹಾಕೋನು. ನೋಡಿ, ಈಗ ಪೇಪರ್ ಇದ ಬಟರ್ ಪೇಪರ್ ಇತ್ತಿರ್ದ ತೆಗಿಯೋನು ನೋಡ್ರಿ ಮ್ಯಾಲಿಂದ. ವೀಕ್ಷಕರೇ, ಪೇಪರ್ ತೆಗ್ದೇನು ನೋಡ್ರಿ. ಈಗ ಇತ್ತಿನ ಹಿಂಗೆ ಉಲ್ಟಾ ಮಾಡಿ ಮತ್ತೆ ಹಿಂಗೆ ಇಡೋನು. ಈಗ ಕೇಕ ಕಟ್ ಮಾಡೋಣ ನೋಡ್ರಿ. ನೋಡಿದಿರ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಕೇಕ್ ರೆಡಿ ಆಯ್ತಂತ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.